ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಈ ಮಾಸದಲ್ಲಿ ಆಗುವಂತಹ ಗುರು ಗ್ರಹದ ಸಂಚಾರ ಬದಲಾವಣೆ ಅನ್ನುವ ಈ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸುಮಾರು ಒಂದು ವರ್ಷದ ಕಾಲ ಇವರು ಮಿಥುನ ರಾಶಿಯಲ್ಲಿ ಇರುತ್ತಾ ಯಾವ ದ್ವಾದಶ ರಾಶಿಗಳಿಗೆ ಗುರು ಅಂದ್ರೇ ಸಹಜ ಸಿದ್ಧವಾಗಿ ಶುಭಗ್ರಹವಾಗಿರುತ್ತೆ. ಪ್ರಾಕೃತಿಕವಾಗಿ ದೇವತೆಗಳಿಗೆ ಗುರುವಾದಂತಹ ಬೃಹಸ್ಪತಿ ಗುರುಗ್ರಹವಾಗಿ ಈ ದೇವತೆಗಳಿಗೆ ದೇವತೆಗಳಿಗೆ ದೇವಾನುದೇವತೆಗಳಿಗೆ ಇವರು ಬಲವನ್ನು ನೀಡುವಂತಹ, ಶಕ್ತಿಯನ್ನು ನೀಡುವಂತಹ, ಒಳ್ಳೆಯ ಶುಭ ಫಲದಾಯಕ ಫಲಗಳನ್ನು ನೀಡುವಂತಹ ಈ ಗುರು ಪರಮಾತ್ಮನ ದೃಷ್ಟಿ ಈ ವರ್ಷ ಯಾವ ರೀತಿ ಫಲಾನುಫಲಗಳನ್ನು ನೀಡ್ತಾ ಇದೆ ದ್ವಾದಶ ರಾಶಿಗಳಿಗೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಹಜ ಸಿದ್ಧವಾಗಿ ಗುರುಗ್ರಹವು ಧರ್ಮಕ್ಕೆ ಮತ್ತು ಅಂದರೆ ಧರ್ಮಕ್ಕೆ, ನೈತಿಕಕ್ಕೆ, ಪ್ರಾಮಾಣಿಕ ಪ್ರಾಮಾಣಿಕತೆಗೆ, ನ್ಯಾಯಕ್ಕೆ, ಜ್ಞಾನಕ್ಕೆ, ವಿಜ್ಞಾನಕ್ಕೆ, ವಿದ್ಯೆಗೆ ಕಾರಕನಾಗಿರುವಂತಹ ಈ ಗುರು ಪರಮಾತ್ಮರು ಸಂಪತ್ತನ್ನು ನೀಡಲು, ವಿವಾಹವನ್ನು ಮುಂದೆ ನಿಂತು ಯಾವುದೇ ಆತಂಕಗಳಿಲ್ಲದೆ ನಡೆಸುವುದರಲ್ಲಿ, ಸದ್ಗುಣ ಸಂಪನ್ನರಾಗಿ ಮಾಡಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬದಲಾಯಿಸುವುದಲ್ಲಿ ಗುರುಗ್ರಹವು ಈ ವ್ಯಕ್ತಿಗಳಿಗೆ, ಮಾನ ಮಾನವರಿಗೆ ಅತ್ಯಂತ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಸನ್ಮಾರ್ಗದಲ್ಲಿ ನಡೆಸಿ ಸದ್ಬುದ್ಧಿಗಳನ್ನು ಮತ್ತು ಸಂತೋಷವನ್ನು ನೀಡುವಂತಹ ಶುಭಗ್ರಹವಾಗಿರುವಂತಹ ಈ ಗುರುಗ್ರಹ ಮುಖ್ಯವಾಗಿ ಕೆಲವೊಂದು ಅಂದರೆ ಜಾತಕ ಚಕ್ರದ ಪ್ರಕಾರ ನೋಡುವಂತಹ ಸಂದರ್ಭಗಳಲ್ಲಿ ಈ ಐದು ಒಂಬತ್ತು ಏಳನೇ ಸ್ಥಾನದಲ್ಲಿ ಇವರ ದೃಷ್ಟಿ ಅನ್ನುವುದು ಇರುತ್ತೆ. ಮುಖ್ಯವಾಗಿ ಗುರುಗ್ರಹವು ಕಟಕ ರಾಶಿಯಲ್ಲಿ ಬಂದಾಗ ಉಚ್ಚ ಸ್ಥಿತಿಯನ್ನು ಹೊಂದುತ್ತಾರೆ, ಮಕರ ರಾಶಿಯಲ್ಲಿ ನೀಚನಾಗುತ್ತಾರೆ. ಆ ಪ್ರಕಾರ ಇವರು ಫಲಾನುಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಈ ವರ್ಷ ಹದಿನೈದರ ನಂತರ ಮಿಥುನ ರಾಶಿಯಲ್ಲಿ ಅವರು ತನ್ನ ಮನೆಯನ್ನಾಗಿ ಮಾಡಿ ರಾಶ್ಯಾಧಿಪತಿಯಾಗಿರುವಂತಹ ಬುಧ ಮಹಾಶಯ ಜೊತೆ ಇವರು ಫಲಗಳನ್ನು ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಮಧ್ಯದಲ್ಲಿ ಒಂದು ನಲವತ್ತಾರು ದಿನಗಳು ಈ ಸೆಪ್ಟೆಂಬರ್ ಡಿಸೆಂಬರ್ ಮಧ್ಯದಲ್ಲಿ, ಅಕ್ಟೋಬರ್ ನವೆಂಬರ್ ಮಧ್ಯದಲ್ಲಿ ಒಂದು ನಲವತ್ತಾರು ದಿನಗಳ ಕಾಲ ಈ ಕಟಕ ರಾಶಿಗೆ ಇವರು ವಕ್ರಗಮನ ಮಾಡಿದರು. ಸಾಕಷ್ಟು ದಿನ ಮಿಥುನ ರಾಶಿಯಲ್ಲಿ ಇರುತ್ತಾ ಈ ದ್ವಾದಶ ರಾಶಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳ ಕುರಿತು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಗುರುಗ್ರಹವು ವೃಷಭ ರಾಶಿಯವರಿಗೆ ಈ ದ್ವಾದಶ ರಾಶಿಗಳಲ್ಲಿ ದ್ವಿತೀಯ ರಾಶಿಯಾಗಿರುವಂತಹ ವೃಷಭ ರಾಶಿಯವರಿಗೆ ಶುಕ್ರ ಪರಮಾತ್ಮನು ಅಧಿಪತಿಯಾಗಿರುವಂತಹ ಈ ವೃಷಭ ರಾಶಿಯವರಿಗೆ ಅಷ್ಟಮ ಲಾಭಾಧಿಪತಿಯಾಗಿರುವಂತಹ ಗುರು ಮಹ ಪರಮಾತ್ಮ ಈ ರಾಶಿಯವರಿಗೆ ಹದಿನಾಲ್ಕನೇ ತಾರೀಕಿನಿಂದ ಹದಿನಾಲ್ಕನೇ ದಿನಾಂಕ ದಿನಾಂಕ ಹದಿನಾಲ್ಕರಿಂದ ಈ ಎರಡನೇ ರಾಶಿಯಾಗಿರುವಂತಹ ವೃಷಭ ರಾಶಿಯವರಿಗೆ ಎರಡನೇ ಸ್ಥಾನದಲ್ಲಿ, ಅಂದರೆ ದ್ವಿತೀಯದಲ್ಲಿ ಕುಟುಂಬ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಇವರು ಇರ್ತಾ ಇದ್ದಾರೆ ತನ್ನ ಸಂಚಾರವನ್ನು ಬದಲಾಯಿಸಿ. ಈ ಎರಡನೇ ಸ್ಥಾನದಲ್ಲಿ ಇರುತ್ತಾ ಇವರಿಗಿರುವಂತಹ ದಿವ್ಯ ದೃಷ್ಟಿಯಿಂದ ಆರನೇ ಷಷ್ಟಮ ಸ್ಥಾನವನ್ನು, ಅಷ್ಟಮ ಸ್ಥಾನವನ್ನು, ದಶಮ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಅಂದರೆ ಈ ಸ್ಥಾನಗಳಲ್ಲಿರುವಂತಹ ಭಾವಫಲಗಳನ್ನು ಜಾತಕರು ಪಡೆಯುವುದಕ್ಕೆ ಕಾರಕರ್ತರಾಗಿರ್ತಾರೆ ಗುರು ಪರಮಾತ್ಮರು ಈ ವರ್ಷ, ಅಂದರೆ ಒಂದು ವರ್ಷದ ಕಾಲ. ದ್ವಿತೀಯದಲ್ಲಿ ಕುಟುಂಬ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಮಹಾಶಯ ಅತ್ಯಂತ ಶುಭ ಫಲಗಳನ್ನು, ಅದೃಷ್ಟ ವಿಷಯಗಳನ್ನು ವೃಷಭ ರಾಶಿಯವರಿಗೆ ಮಾಡಿಕೊಡ್ತಾರೆ. ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಕೌಟುಂಬಿಕ ವಿಷಯಗಳ ಮುಖಾಂತರ ನಿಮಗೆ ಆಕಸ್ಮಿಕ ಧನಲಾಭವಾಗುವಂತಹ, ಧನಲಾಭ ಆಗುವಂತಹ, ಆಕಸ್ಮಿಕವಾಗಿ ಧನ ಆಗಮನವು ಆಸ್ತಿಗಳ ರೂಪದಲ್ಲಾಗಿರ್ಬೋದು, ಹಣಕಾಸಿನ ರೂಪದಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಸುಸ್ಥಿರವಾದಂತಹ ಆದಾಯವನ್ನು ಅಥವಾ ಸ್ಥಿರವಾದಂತಹ ಧನಾಗಮನವನ್ನು ನೀಡುವಂತಹ ಮಾಸ ಈ ಮಾಸ ಆಗಿರುತ್ತದೆ. ಆಕಸ್ಮಿಕ ಧನ ಧನಾಗಮನ ಅಂದರೆ ನಿಮ್ಮ ಜೀವನ ಸಂಗಾತಿ ಕಡೆಯಿಂದ ಆಗಿರಬಹುದು, ಅಥವಾ ನಿಮ್ಮ ಈ ಅತ್ತೆ ಮಾವಂದರು ಇನ್ಲಾಸ್ ಇರ್ತಾರಲ್ಲ, ಫಾದರ್ ಇನ್ಲಾ, ಇನ್ಲಾಸ್ ಫ್ಯಾಮ್ಲಿಯಿಂದ ನಿಮಗೆ ಸೇರ್ಬೇಕಾಗಿರುವಂತಹ ಕೊಡಬೇಕಾ, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ಅಂತ ಅವರ ಮಗಳಿಗೋಸ್ಕರ ಅಂತ ತೆಗೆದು ಕೆಲವೊಂದು ಅಮೌಂಟ್ ಆಗಿರಲಿ ನಿಮಗೆ ಆಕಸ್ಮಿಕವಾಗಿ ಬರುವುದಕ್ಕೆ ಕಾರಣ ಆಸ್ಕಾರವಿದೆ ಮತ್ತು ನಿರೀಕ್ಷೆ ಮಾಡಬಹುದು. ಅದೇ ರೀತಿ ನಿಮಗೆ ವಾರಸತ್ವದಿಂದ ಬರಬೇಕಾಗಿರುವಂತಹ ಯಾವುದಾದರೂ ಒಂದು ಆಸ್ತಿಯನ್ನು ಮಾರುವಂತಹ ಸಂದರ್ಭಗಳಲ್ಲಿ ನಿಮ್ಮ ಸಹೋದರ ಮುಖಾಂತರ ಹಂಚಿಕೆ ಮಾಡಿಕೊಳ್ಳುವ ಮುಖಾಂತರವೂ ನಿಮಗೆ ಧನಾಗಮನ ಆಗುವಂತಹ ಸಾಧ್ಯತೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದೇ ಅಲ್ಲ, ಈ ಹಣಕಾಸಿನ ವಿಷಯಗಳಲ್ಲಿ ಮುಖ್ಯವಾಗಿ ಯಾವುದಾದರೂ ಈ ಪಾಲಿಸಿ ಮೆಚ್ಯೂರ್ಡ್ ಆಗಿರೋದರಿಂದ ಆಗಿರಬಹುದು, ಅಥವಾ ಹೂಡಿಕೆಗಳು ಮಾಡಿರುವಂತಹ ವಿಷಯಗಳಲ್ಲಿ ಕ್ಲೈಮ್ ಮಾಡುವಂತಹ ಸಂದರ್ಭಗಳಾಗಿರ್ಬೋದು. ಈ ವಿಷಯಗಳ ಮುಖಾಂತರ ನಿಮಗೆ ಧನಾಗಮನ, ಈ ಫ್ಲೋ ಅನ್ನೋದು, ಮನಿ ಫ್ಲೋ ಅನ್ನೋದು ಈ ಮಾಸದಲ್ಲಿ ಜಾಸ್ತಿ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಕೆಲವೊಂದು, ಅಂದರೆ ನಿಮಗೆ ಬರಬೇಕಾಗಿರುವಂತಹ ವೃತ್ತಿ ಉದ್ಯೋಗ ಆದಾಯಗಳನ್ನು ಬಿಟ್ಟು ಇತರ ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ಸಮಸ್ಯೆ ಇಲ್ಲದೆ ನಿಮಗೆ ಹಣಕಾಸು ಕೈ ತಲುಪುವಂತಹ ಸಾಧ್ಯತೆ ಇರುತ್ತೆ. ಈ ವಿಷಯಗಳಿಂದ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ಅಂದರೆ which means you are going to save more money ಅಂತ. ಅಂದರೆ ನೀವು ಉಳಿತಾಯವನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ. ಮುಂದಿನ ದಿನಗಳಿಗೋಸ್ಕರ ನೀವು ನಿಮಗೆ ಬ ಸಿಗುವಂತಹ ಹಣವನ್ನು ಅಂದರೆ ಅಂದರೆ ಹೂಡಿಕೆಗಳು, ಉಳಿತಾಯಗಳು, ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀರಾ. That is very good option actually, which is very good options to use this money for future sake. ಖಂಡಿತ we don't know ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಿಚುವೇಶನ್ಸ್ ಬರುತ್ತೋ ಅದಕ್ಕೆ ತಕ್ಕಂತೆ ಬರುವಂತಹ ಆದಾಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳಲು, ಸದುಪಯೋಗ ಮಾಡಿಕೊಳ್ಳಲು ನೀವು ಮಾಡುವಂತಹ ಪ್ರಯತ್ನಗಳು ಉತ್ತಮ ರೀತಿಯಲ್ಲಿ ನಿಮಗೆ ಫಲಗಳನ್ನು ನೀಡುತ್ತದೆ. ಇನ್ನು ಈ ಕು ಕೌಟುಂಬಿಕ ಸ್ಥಾನ, ಎರಡನೇ ಸ್ಥಾನ, ನಿಮ್ಮ ಸಂಬಂಧ ಬಾಂಧವ್ಯಗಳು, ಕುಟುಂಬ ಸದಸ್ಯರ ಮಧ್ಯೆ ಇಂದಿನ ದಿನಗಳಲ್ಲಿ ಏನೋ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಒಬ್ರಿಗೊಬ್ಬರು ಸ್ವಲ್ಪ ಡಿಸ್ಟೆನ್ಸ್ ಮಾಡ್ತಾ ಇರ್ತಾರೆ, ಮಾತನಾಡುವುದು ಬಿಡುವುದು ಅಥವಾ ಯಾವುದೇ ವಿಷಯ ಈ ರೀತಿ ಮುಂಗೋಪ ಒಂಥರ ಕೋಪವನ್ನು ಪ್ರದರ್ಶನ ಮಾಡ್ತಾ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ಶುಭ ಕಾರ್ಯ ಪ್ರಸ್ತಾಪನ ಮಾಡಲು, ಒಂದೊಂದು ಶುಭ ಪ್ರಯತ್ನವಾಗಲು, ಯಾವುದೋ ಒಂದು ಶುಭ ವಿಷಯಕ್ಕೆ ಗೃಹಪ್ರವೇಶನೋ, ಮದುವೆ, ಮತ್ತೊಂದು ಯಾವುದೋ ಒಂದು ಸ ಈ ಸಮಾರಂಭಗಳಲ್ಲಿ ಮತ್ತೆ ನಿಮ್ಮ ಕುಟುಂಬ ಸದಸ್ಯರೆಲ್ಲರೂ ಸೇರಿ ಆನಂದದಿಂದ, ಅಂದರೆ ಹಿಂದೆ ನಡೆದಿರುವಂತಹ ವಿಷಯಗಳಲ್ಲೆಲ್ಲನೂ ಕೂಡ ಎರೇಸ್ ಮಾಡಿ ಈಗ ಮತ್ತೆ ಅದೇ ರೀತಿ ಸಂತೋಷ, ಅದೇ ರೀತಿ ಆನಂದದಿಂದ ಮತ್ತೆ ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಸಂತೋಷ ಉಕ್ಕಿ ಬರುತ್ತದೆ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಉತ್ಸಾಹ, ನೂತನ ಉತ್ತೇಜ ತುಂಬಿಕೊಳ್ಳುತ್ತದೆ. ಈ ವಿಷಯಗಳಲ್ಲಿ ಕೌ ಮುಖ್ಯವಾಗಿ ಕುಟುಂಬ ವಿಷಯಗಳಲ್ಲಿ ಈ ಅಪಾರ್ಥಗಳು ಇವೆಲ್ಲವೂ ಕೂಡ ಮಾಯವಾಗುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ಈ ಬಂಧು ಮಿತ್ರರ ಬರುವುದು ಮತ್ತು ಆತಿಥ್ಯಗಳ ಸರ್ ಸತ್ಕಾರ, ಆ ಆತಿಥ್ಯಗಳಿಗೆ ಬೇಕಾಗಿರುವಂತಹ ವ್ಯವಸ್ಥೆ ಮಾಡುವುದರೆಲ್ಲದರಲ್ಲೂ ಫುಲ್ ಬ್ಯುಸಿಯಾಗಿರ್ತೀರ. ಅಂದರೆ ಒಂದು ಹಬ್ಬದ ವಾತಾವರಣ ನಿಮ್ಮ ಮನೆಗಳಲ್ಲಿ ಆಗಿರುತ್ತೆ, ನಿಲ ನೆಲೆಸಿರುತ್ತೆ ಅಂತ ಹೇಳಬಹುದು. ಇನ್ನು ಎರಡನೇ ಮನೆಯಲ್ಲಿರುವಂತಹ ಗುರುದೃಷ್ಟಿ ಏನು ಮಾಡ್ತಾ ಇದ್ದಾರೆ ಇವರು? ಆರನೇ ಸ್ಥಾನ ಅಂದರೆ ಷಷ್ಠಮದಲ್ಲಿ ಕೂಡ ಇವರು ತಮ್ಮ ಸ್ಥಾ ಈ ದೃಷ್ಟಿಯನ್ನು ಸಾರಿಸುವುದರಿಂದ, ವೀಕ್ಷಣೆ ಮಾಡುವುದರಿಂದ ನಿಮಗೆ ಹಣಕಾಸಿನ ಋಣ, ರೋಗ ಬಾಧೆಗಳ ಬಾಧೆಗಳೆಲ್ಲವೂ ಕೂಡ ಪರಿಹಾರವಾಗುತ್ತೆ. ಯಾವುದಾದ್ರೂ ನಿಮಗೆ ಹಣದ ಸಮಸ್ಯೆಗಳಿದ್ದರೆ, ಸಾಲದ ಸಮಸ್ಯೆಗಳಿದ್ದರೆ, ಅಥವಾ ಕೊಡಬೇಕಾ ಈ ರೀತಿ ವಿಷಯಗಳಲ್ಲಿ ಯಾವುದಾದ್ರೂ ಟೈಮ್ಗೆ ನಿಮಗೆ ಏನಾದರೂ ಹೂಡಿಕೆ ಮಾಡೋದಕ್ಕೆ ಹಣ ಬೇಕಾಗಿರುವಂಥ ಸಂದರ್ಭಗಳಲ್ಲಿ ಯಾವುದೋ ಒಂದು ಮೂಲೆಯಿಂದ ನಿಮಗೆ ಹಣಕಾಸಿನ ಸಮಸ್ಯೆ ತೀರುವುದು, ಅಥವಾ ಈ ಸಾಲದ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತಾರೆ, ಬರುವಂತಹ ಹಣಕಾಸಿನಿಂದ ಆದಾಯದಿಂದ ಸಾಲದ ಸಮಸ್ಯೆಗಳಿಂದ ಮುಕ್ತರಾಗ್ತೀರಾ. ರೋಗ ಬಾಧೆಗಳು ಅಂದರೆ ದೀರ್ಘಕಾಲದಿಂದ ನಿಮ್ಗೆ ಏನಾದರೂ ಈ ಸಯಾಟಿಕ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಬ್ಯಾಕ್ ಪೈನ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಅಥವಾ ಡಯಾಬಿಟಿಕ್ ಆಗಿರ್ಬೋದು, ಈ ರೀತಿ ಕೆಲವೊಂದು ಸಮಸ್ಯೆಗಳಿಂದ ನಿಮಗೆ ತುಂಬ ಜನರಿಗೆ ಕಂಟಿನ್ಯೂಟಿ ಕಂಟಿನ್ಯೂ ಆಗಿ ಆರೋಗ್ಯದಲ್ಲಿ, ಆಹಾರ ವಿಷಯಗಳಲ್ಲಿ, ಮೆಡಿಕೇಷನಲ್ಲಿ ಕಾನ್ಸಂಟ್ರೇಷನ್ ಮಾಡುವುದರಿಂದ ಈ ಫಲಗಳು ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮಗೆ ಆರೋಗ್ಯದಲ್ಲಿ ಒಳ್ಳೆಯ ಚೇತರಿಕೆಯನ್ನು ಮತ್ತು ಸುಧಾರಣೆ ಮಾಡಿಕೊಳ್ಳೋದಕ್ಕೆ ಈ ಸಮಯ ನಿಮಗೆ ಅನುಕೂಲವಾಗಿರುತ್ತೆ. ಇಂತಹ ಸಮಸ್ಯೆಗಳಿಂದ ಸ್ವಲ್ಪ ಉಪಶಮನವನ್ನು ಎಲ್ಲವೂ ನಾರ್ಮಲ್ ಆಗಿ ಇಡುವುದಕ್ಕೆ ಈ ಗ್ರಹಗತಿ ನಿಮಗೆ ಅನುಕೂಲವಾಗಿರುತ್ತೆ. ಈ ಸಮಯದಲ್ಲಿ ಏನಾದರೂ ವೆಹಿಕಲ್ ಲೋನು, ಪರ್ಸ್ನಲ್ ಲೋನು ಅಥವಾ ಪರ್ಸ್ನಲ್ ಲೋನ್ಗಿನ್ನ ಈ ಹೋಮ್ ಲೋನ್ ಆ ರೀತಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂದರೆ ಒಂದು ಒಳ್ಳೆಯ ಗೃಹ ಪ್ರಾಪ್ತಿ, ಗೃಹವನ್ನು ತಗೋಬೇಕು ಅನ್ನುವಂತಹ ಈ ಗೃಹ ಋಣ ಲೋನ್ಗೋಸ್ಕರ ಏನಾದರೂ ಪ್ರಯತ್ನ ಮಾಡುವಂತಹ ಸಂದರ್ಭಗಳಲ್ಲಿ ನಿಮಗೆ ಲೋನ್ ಯಾವುದೇ ಸಮ ಸಮಸ್ಯೆಯಲ್ಲಿದೆ ಲೋನ್ ಅಪ್ರೂವ್ ಆಗುವಂತಹ ಈ ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಈ ಮಾಸದಲ್ಲಿ ಏನಾದರೂ ಒಂದು ಒಳ್ಳೆಯ ಪ್ರಾಪರ್ಟಿ ತಗೋಬೇಕು, ಮನೆ ತಗೋಬೇಕು, ಒಂದು ಸೈಟ್ ತಗೋಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಮತ್ತು ಈ ಹಿಂದಿನ ದಿನಗಳಲ್ಲಿ ಏನಾದರೂ ಒಂದು ಸಾಲ ಮಾಡಿಕೊಂಡು ಅದನ್ನು ಸಾಲ್ವ್ ಮಾಡಬೇಕು, ಅದನ್ನು ಹಿಂಪಡಿಸಬೇಕು, ಸೆಟ್ಲ್ ಮಾಡಬೇಕು ಅನ್ನುವಂತಹ ವಿಷಯಗಳಲ್ಗಾದರೆ, ಅಥವಾ ಹೊಸ ವ್ಯಾಪಾರ, ಹೊಸ ಪ್ರಯತ್ನ, ಹೊಸ ವ್ಯವಹಾರ ಮಾಡಬೇಕು ಅನ್ನುವಂತಹ ನಿರ್ಧಾರಗಳಲ್ಲಾಗಿರಲಿ, ಈ ಹೊಸ ಪ್ರಾಪರ್ಟಿ ತಗೊಳ್ಳೋಕ್ಕಾಗಲಿ ತುಂಬ ಅನುಕೂಲವಾಗಿರುತ್ತೆ ಈ ಮಾಸವು. ಮತ್ತು ಈ ಶತ್ರುಗಳ ಮೇಲೆ ಜಯವನ್ನು ಸಾಧಿಸುವುದು ಇದು ಮುಖ್ಯ ಮುಖ್ಯವಾದ ಇಂಪಾರ್ಟೆಂಟ್. ಯಾಕಂದರೆ ನಿಮ್ಮ ಅಭಿವೃದ್ಧಿಯನ್ನು ನೋಡಿ ಸಹಿಸಿಕೊಳ್ಳಲಾರದೆ ನಿಮ್ಮ ವೃದ್ಧಿಯಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡುತ್ತಾ ನಿಮಗೆ ಈ ಕಂಟಕರಾಗಿರುವಂತಹ ಶತ್ರುಗಳ ಮೇಲೆ ನಿಮ್ಮ ನೀವು ನಿಮ್ಮ ಜೀವನದಲ್ಲಿ ಬರುವಂತಹ ಬದಲಾವಣೆ, ನಿಮ್ಮ ವೃತ್ತಿಯಲ್ಲಿ ಬರುವಂತಹ ವೃದ್ಧಿ ಇವೆಲ್ಲವೂ ನೋಡಿ ಇನ್ನು ಅವರು ಇವರು ಇಷ್ಟು ಕಷ್ಟಪಟ್ಟು ಇವರಿಗೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹಿಂಜರಿಯುವಂತಹ ಒಂದು ವಿಧವಾಗಿ ನೀವು ನಿಮ್ಮ ಜೀವನದಲ್ಲಿ ವೃದ್ಧಿಯಲ್ಲಿ ಬರ್ತೀರಾ, ಡೆವಲಪ್ ಆಗ್ತೀರಾ. ಆ ವಿಧ ಆ ವಿಧವಾಗಿ ಅವರು ಮಾಡ್ತಾ ಇರುವಂತಹ ಕುತಂತ್ರಗಳಿಗೆ, ಸ್ಟ್ರಾಟಜಿಗಳಿಗೆ ಯಾವುದು ನಿಮ್ಮ ಮೇಲೆ ವರ್ಕೌಟ್ ಆಗಲ್ಲ. ಆದ್ದರಿಂದ ಶತ್ರುಗಳ ಮೇಲೆ ಜಯವನ್ನು ಸಾಧಿಸುವುದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆಯ ಉತ್ತಮ ಅಂಕಗಳಿಂದ ಅವರು ಅಂದ್ಕೊಂಡಿರುವಂತಹ ಒಂದು ವಿದ್ಯಾಲಯಗಳಲ್ಲಿ ಸೀಟ್ ಪಡೆಯೋದು ಅಥವಾ ಈ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ಉತ್ತಮ ಅಂಕಗಳಿಂದ ಕ್ವಾಲಿಫೈ ಆಗೋದು, ಈ ರೀತಿ ಒಳ್ಳೆಯ ವಿಷಯಗಳು ನಡೀತಾ ವಿದ್ಯಾರ್ಥಿಗಳಿಗೆ ಈ ಮಾಸದಲ್ಲಿ ಅದ್ಭುತವಾದಂತಹ ಸಂದರ್ಭಗಳು, ವಿಷಯಗಳು ನಡೆಯುತ್ತೆ. ಇನ್ನು ದಶಮ ಸ್ಥಾನದ ಮೇಲೆಯೂ ಗುರುದೃಷ್ಟಿ ಬೀಳುವಂತಹ ಕಾರಣದಿಂದ ಮುಖ್ಯವಾಗಿ ನಿರುದ್ಯೋಗರಿಗೆ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹವ್ರಿಗಾಗಿರ್ಬೋದು, ಅಥವಾ ಸದ್ಯಕ್ಕೆ ಉದ್ಯೋಗದಲ್ಲಿ ಇದ್ದು ಮತ್ತೊಂದು ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಉತ್ತಮ ಉದ್ಯೋಗವನ್ನು ಉತ್ತಮ ಸಂಸ್ಥೆಯಲ್ಲಿ ನೀಡುವಂತಹ ಶುಭ ಅವಕಾಶಗಳನ್ನು ಗುರು ಮಹಾಶಯ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ ಈ ಗುರು ಸಂಚಾರ, ಈ ಗುರುಗ್ರಹದ ಪ್ರಭಾವದಿಂದ ಈ ವರ್ಷದಲ್ಲಿ. ಮುಖ್ಯವಾಗಿ ಈ ಗುರು ದಶೆ ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಉದ್ಯೋಗಸ್ಥರಿಗೆ ಬೇ ಸಿಗಬೇಕಾಗಿರುವಂತಹ ಇಂಕ್ರಿಮೆಂಟ್ಗಳಾಗಿರ್ಬೋದು, ಬೋನಸ್ಗಳಾಗಿರ್ಬೋದು, ಆದಾಯದಲ್ಲಿ ಹೆಚ್ಚಳದಾಗಿರ್ಬೋದು, ಗೌರವ ಮರ್ಯಾದೆ, ನಿಮ್ಮ ಪ್ರತಿಭೆಗೆ ತಕ್ಕಂತಹ ಫಲಗಳು, ಈ ವಿಷಯಗಳಲ್ಲಿ ಅದ್ಭುತವಾಗಿ. ಮತ್ತೊಂದು ವಿಷಯ ಏನಂದರೆ, ಏಕಾದಶಿಯಲ್ಲಿ ಇಲ್ಲಿ ಕರ್ಮಕಾರಕನಾಗಿರುವಂತಹ ಶನಿ ಪರಮಾತ್ಮನು ನಿಮಗೆ ಉತ್ತಮ ರೀತಿಯಲ್ಲಿ ಸಪೋರ್ಟ್ ಸಿಸ್ಟಮ್ ಆಗಿ ನಿಲ್ತಾ ಇದ್ದಾನೆ. ಸೊ ಇವರ ಸಪೋರ್ಟ್ ಮತ್ತು ಗುರುಬಲ ಎರಡೂ ಇರುವ ಕಾರಣದಿಂದ ವೃಷಭ ರಾಶಿಯವರಿಗೆ ಗುರು ದೃಷ್ಟಿ ಪ್ರಭಾವದಿಂದ, ಗುರುಗ್ರಹದ ಪ್ರಭಾವದಿಂದ ಒಂದು ವರ್ಷದ ಕಾಲ ಅದ್ಭುತವಾದಂತಹ ಕಾಲ ಅಂತಾನೆ ಹೇಳಬಹುದು. ಕಷ್ಟಕ್ಕೆ ತಕ್ಕ ಫಲವನ್ನು ಕೊಡಲು ಶನಿ ಪರಮಾತ್ಮ ಇದ್ದರೆ ಈ ಬಂದಿರುವಂತಹ ಫಲದಿಂದ ಅತ್ಯುತ್ತಮವಾಗಿ ನಿಮ್ಮ ಜೀವನವನ್ನು ಒಂದು ಸಚ್ಚೀಲತೆಯಿಂದ, ಸದ್ಗುಣದಿಂದ, ಸನ್ಮಾರ್ಗದಲ್ಲಿ ಸಂಪನ್ನರಾಗಿ ಮಾಡಲು ಗುರು ಪರಮಾತ್ಮ ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುತ್ತಾ, ಮತ್ತಷ್ಟು ಗುರುಬಲಗೋಸ್ಕರ ತುಂಬ ಚೆನ್ನಾಗಿದೆ, ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಗು ಈ ಗುರುವಾರದ ದಿನ ನೀವು ಶ್ರೀ ಗುರುರಾಯರನ್ನು ಆರಾಧಿಸುವುದು, ಒಮ್ಮೆ ಶ್ರೀ ಮಂತ್ರಾಲಯಕ್ಕೆ ಹೋಗಿ ಶ್ರೀ ಪರಮಾತ್ಮ ಗುರುರಾಯರನ್ನು ದರ್ಶನ ಮಾಡಿಕೊಂಡು ಪರಮ ಬ ಬರೋದ್ರಿಂದ ಗುರು ಹಿರಿಯರಿಗೆ ಸಾಕಷ್ಟು ಸ ಮರ್ಯಾದೆಗಳು, ಅವರಿಗೆ ಬೇಕಾಗಿರುವಂತಹ ಸತ್ಕಾರ್ಯಗಳು, ಮರ ಈ ರೀತಿ ಆಶೀರ್ವಾದ ಪಡೆಯೋದ್ರಿಂದ ನೀವು ಮತ್ತಷ್ಟು ಗುರುಬಲವನ್ನು ಜಾಸ್ತಿ ಮಾಡಿಕೊಳ್ಳಬಹುದು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.